ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಬಗ್ಗೆ ಒಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳಿದ್ದೆ. ಆ ವಿಡಿಯೋ ಇಲ್ಲಿದೆ. ಸೊ ನಾವು ಮಾರ್ಕೆಟ್ ಅಲ್ಲಿ ಯಾವಾಗ ಯಾವ ತರ ಪ್ರೈಸ್ ರಿಯಾಕ್ಷನ್ ಚೇಂಜ್ ಆಗುತ್ತೆ, ಟ್ರೆಂಡ್ ರಿವರ್ಸಲ್ ಎಲ್ಲಿಂದ ಆಗುತ್ತೆ, ಇವೆಲ್ಲವನ್ನು ನಾವು ತಿಳ್ಕೊಳ್ಳೋದಕ್ಕೋಸ್ಕರ ಮಾರ್ಕೆಟ್ ಅಲ್ಲಿ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಇಲ್ಲಿ ನನಗೆ ಮೇಜರ್ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಅಂತ ಬರುತ್ತೆ, ಮೈನರ್ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಅಂತ ಬರುತ್ತೆ. So different different time frame ಅಲ್ಲಿ ನಾವು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ನ ಐಡೆಂಟಿಫೈ ಮಾಡಿ ಯಾವ ಸಪೋರ್ಟ್ ಗೆ ಎಷ್ಟು ಸ್ಟ್ರೆಂತ್ ಇದೆ ಅಂತ ತಿಳ್ಕೋಬೇಕು. ಆಕ್ಚುಲಿ ಫಾರ್ ಎಕ್ಸಾಂಪಲ್ ಒಂದು ಸಪೋರ್ಟ್ ಇರುತ್ತೆ, ಆ ಸಪೋರ್ಟ್ ನಾನು ಬೈ ಮಾಡಿರ್ತೀನಿ. ಆ ಸಪೋರ್ಟ್ ಅಲ್ಲಿ ಬೈ ಮಾಡಿದಾಗ ನಾನು ಸ್ಕ್ಯಾಲ್ಪಿಂಗ್ ನ ಮಾಡ್ಬೇಕಾ, ಇಂಟ್ರಾಡೇ ಟ್ರೇಡಿಂಗ್ ನ ಮಾಡ್ಬೇಕಾ, ಅಥವಾ ಬಿಗ್ ಟಾರ್ಗೆಟ್ ನ ಮಾಡ್ಬೇಕಾ ಅನ್ನೋದು ನನಗೆ ಗೊತ್ತಿರಲ್ಲ. ಸೊ ಒಂದು ಮೈನರ್ ಸಪೋರ್ಟ್ ಸಿಕ್ಕಿದೆ ಅಂತಂದ್ರೆ ಅದನ್ನ ಸ್ಕ್ಯಾಲ್ಪಿಂಗ್ ನ ಮಾಡಿ, ಒಂದು ಮೇಜರ್ ಸಪೋರ್ಟ್ ಸಿಕ್ಕಿದೆ ಅಂತಂದ್ರೆ ಬಿಗ್ ಟಾರ್ಗೆಟ್ ನ ಮಾಡಿ. ಸೊ ಈ ತರ ಮಾರ್ಕೆಟ್ ಅಲ್ಲಿ major support and minor support ಅನ್ನ ಐಡೆಂಟಿಫೈ ಮಾಡ್ಲಿಕ್ಕೆ ಯಾವ ತರ ಮಾಡಬಹುದು ಅಂತ ಬಗ್ಗೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. Okay, so first support and resistance ಅಂದ್ರೆ ಏನು ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಕ್ಯಾಂಡಲ್ ಸ್ಟಿಕ್ಸ್ ಗಳು ಫಾಲ್ ಆಗ್ತಾ ಇರುತ್ತೆ, ಅಂದ್ರೆ ಮಾರ್ಕೆಟ್ ಫಾಲ್ ಆಗ್ತಾ ಇರುತ್ತೆ. ಇಲ್ಲೆಲ್ಲ ಒಂದ್ ಕಡೆ ಸಪೋರ್ಟ್ ಇದೆ ಅಂತ ಅನ್ಕೊಳ್ಳೋಣ, ಓಕೆನಾ? ಈ ಸಪೋರ್ಟ್ ಇದೆ. ಸೊ ಯಾವಾಗ ಮಾರ್ಕೆಟ್ ಕ್ಯಾಂಡಲ್ ಸ್ಟಿಕ್ಸ್ ಗಳು ಈ ಕಡೆ ಸಪೋರ್ಟ್ ಹತ್ರ ಬರ್ತವೆ, ಸೊ ಇಲ್ಲಿಂದ ಏನಾಗುತ್ತೆ ಅಂದ್ರೆ ಪ್ರೈಸ್ ಇಲ್ಲಿಂದ ಬೀಳೋದು ತಡೆಯತ್ತೆ ಸಪೋರ್ಟ್ ಅನ್ನೋದು. ಸೊ ಇಲ್ಲಿಂದ ಮಾರ್ಕೆಟ್ ಮತ್ತೆ ಮೇಲ್ಗಡೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಇದು ಸಪೋರ್ಟ್ ಅಂತ ಹೇಗ್ ಕರಿತೀನಿ ಅಂತಂದ್ರೆ, ಒಂದು ಇಲ್ಲಿ ಎಲ್ಲೋ ಒಂದ್ ಕಡೆ ಶಾರ್ಟ್ ಮಾಡಿರ್ತಾರೆ ಜನ. ಶಾರ್ಟ್ ಮಾಡಿದಾರೆ ಅಂತಂದ್ರೆ ಮೊದಲೇ ಮಾರ್ಕೆಟ್ ನ ಸೆಲ್ ಮಾಡಿದ್ದಾರೆ ಅಂತ ಅರ್ಥ. ಸೊ ಇಲ್ಲಿ ಮಾರ್ಕೆಟ್ ನ ಸೆಲ್ ಮಾಡಿದವರು ಪ್ರಾಫಿಟ್ ಬುಕಿಂಗ್ ಮಾಡ್ಬೇಕಲ್ವಾ? ಸೊ ಹಾಗಾಗಿ ಅವರು ಸಪೋರ್ಟ್ ಹತ್ರ ಪ್ರಾಫಿಟ್ ಬುಕಿಂಗ್ ನ ಮಾಡ್ತಾರೆ. ಇದಕ್ಕೆ ಶಾರ್ಟ್ ಕವರಿಂಗ್ ಅಂತ ಕರೀತಾರೆ. ಸೊ ಅವಾಗ ಮಾರ್ಕೆಟ್ ಶಾರ್ಟ್ ಕವರಿಂಗ್ ಇಂದ ಮೇಲ್ಗಡೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಶಾರ್ಟ್ ಕವರಿಂಗ್ ಅಂದ್ರೆ ಮೊದಲೇ ಸ್ಟಾಕ್ ನ ಸೆಲ್ ಮಾಡಿದವರು ಸಪೋರ್ಟ್ ಹತ್ರ ಬಂದಾಗ ಬೈ ಮಾಡಬೇಕು. ಸೊ ಹೀಗಾಗಿ ಶಾರ್ಟ್ ಕವರಿಂಗ್ ಅಂತ ನಾವ್ ಇದನ್ನ ಕರಿತೀವಿ. ಸೊ ನೆಕ್ಸ್ಟ್ ಯಾವಾಗ ಮಾರ್ಕೆಟ್ ಇಲ್ಲಿ ಯಾರು ಶಾರ್ಟ್ ಮಾಡಿಲ್ಲ ಅವರು ಈ ಮಾರ್ಕೆಟ್ ಇಲ್ಲಿಗೆ ಬಂದಾಗ ಬೈ ಮಾಡ್ಲಿಕ್ಕೆ ಅಂತ ವೇಟ್ ಮಾಡ್ತಾ ಇರ್ತಾರೆ. ಸೊ ಮಾರ್ಕೆಟ್ ಇದು ಸಪೋರ್ಟ್ ಇದೆ, ಇಲ್ಲ ಬೈ ಮಾಡಬೇಕು ಅಂತ ವೇಟ್ ಮಾಡ್ತಿರ್ತಾರೆ. ಇಲ್ಲಿ ಶಾರ್ಟ್ ಮಾಡಿದವರು ಪ್ರಾಫಿಟ್ ಬುಕಿಂಗ್ ಗೋಸ್ಕರ ಸ್ಟಾಕ್ ನ ಬೈ ಮಾಡ್ತಾರೆ. ಇಲ್ಲಿ ಬೈ ಮಾಡಬೇಕು ಅಂತ ಫ್ರೆಶ್ ಬೈಯರ್ಸ್ ಕಾಯ್ತಾ ಇರ್ತಾರೆ. ಸೊ ಸಪೋರ್ಟ್ ಅಂತಂದ್ರೆ ಹೀಗಾಗಿ ಮಾರ್ಕೆಟ್ ಇಲ್ಲಿಗೆ ಬಂದಾಗ ಶಾರ್ಟ್ ಸೆಲ್ಲಿಂಗ್, ಶಾರ್ಟ್ ನ ಕವರಿಂಗ್ ಮಾಡಿ ಅಂಡ್ ಆಲ್ಸೋ ಬೈಯಿಂಗ್ ಜಾಸ್ತಿ ಆಗಿ ಮಾರ್ಕೆಟ್ ಮೇಲ್ಗಡೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾವು ನೆಕ್ಸ್ಟ್ ರೆಸಿಸ್ಟೆನ್ಸ್ ಅಂತಂದ್ರೆ ಯಾವಾಗ ಮಾರ್ಕೆಟ್ ಸಪೋರ್ಟ್ ಹತ್ರ ಜನ ಏನ್ ಬೈ ಮಾಡಿರ್ತಾರೆ ಅವರು ರೆಸಿಸ್ಟೆನ್ಸ್ ಹತ್ರ ಏನ್ ಮಾಡ್ತಾರೆ ಅಂದ್ರೆ ಪ್ರಾಫಿಟ್ ಬುಕಿಂಗ್ ನ ಮಾಡ್ತಾರೆ, ಅಥವಾ ಟೇಕ್ ಪ್ರಾಫಿಟ್ ಅಂತಾನು ಕರಿತೀವಿ ನಾವು, ಪ್ರಾಫಿಟ್ ಬುಕಿಂಗ್ ನ ಮಾಡ್ತಾರೆ. ಅಥವಾ ಇಲ್ಲಿ ಫ್ರೆಶ್ ಸೆಲ್ಲರ್ಸ್ ಕೂಡ ಆಗ್ತಾರೆ, because this is resistance. ಇಲ್ಲಿ ಶಾರ್ಟ್ ಮಾಡ್ಲಿಕ್ಕೆ ಜನನು ಬರ್ತಾರೆ, ಇದಕ್ಕೆ ನಾವು ಫ್ರೆಶ್ ಶಾರ್ಟ್ ಅಂತ ಕರಿತೀವಿ. ಅಂಡ್ ಇಲ್ಲಿ ಬೈ ಮಾಡಿದವರು ಪ್ರಾಫಿಟ್ ಬುಕಿಂಗ್ ಮಾಡ್ತಾರೆ, ಇಲ್ಲಿ ಬೈ ಮಾಡಿದ್ರೆ ಜನ ಸೆಲ್ ಮಾಡ್ತಾರೆ. ಸೊ ಹಾಗಾಗಿ ಏನಾಗುತ್ತೆ, ಮಾರ್ಕೆಟ್ ಇಲ್ಲಿಗೆ ಹೋದಾಗ ಮಾರ್ಕೆಟ್ ವಾಪಸ್ ಪ್ರೈಸ್ ರಿಜೆಕ್ಷನ್ ಆಗಿ ಟ್ರೆಂಡ್ ರಿವರ್ಸ್ ಆಗುತ್ತೆ.
ಸೊ ಈ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಗಳು ಎಲ್ಲಿದಾವೆ ಅನ್ನೋದನ್ನೇ ಐಡೆಂಟಿಫೈ ಮಾಡೋದೇ ನಮ್ಮ ಕೆಲಸ. ಸೊ ಒಬ್ಬ ಟ್ರೇಡರ್ ಆಗಿ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಗಳನ್ನ ಐಡೆಂಟಿಫೈ ನೀವು ಎಷ್ಟು ಚೆನ್ನಾಗಿ ಮಾಡ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ನ ಚೆನ್ನಾಗಿ ಐಡೆಂಟಿಫೈ ಮಾಡ್ತಿದ್ದೀರಿ ಅಂತಂದ್ರೆ for sure you will earn money in market. So but ಈ ಮಾರ್ಕೆಟ್ ಅಲ್ಲಿ ರೂಲ್ಸ್ ನಾವು ಯಾವತ್ತೂ ಫಾಲೋ ಮಾಡ್ಲೇಬೇಕು. ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಗಳನ್ನ ಐಡೆಂಟಿಫೈ ಮಾಡೋದು ಬಿಡ್ರಿ, ಬಟ್ ಆ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಗಳು ಇದೆ ಅಂತ ಗೊತ್ತಿದ್ರು ಕೂಡ ಜನ ರೂಲ್ಸ್ ನ ಫಾಲೋ ಮಾಡೋದಿಲ್ಲ. That is actually major issue. So for example, ಇದು XAUUSD. ಈಗ ನಾನು ಸಪೋರ್ಟ್ ಇಲ್ಲಿ ಒಂದ್ ಕಡೆ ಇದೆ ಅಂತ ಅನ್ಕೊಂತೀನಿ ಅಂಡ್ ಇನ್ನೊಂದ್ ಕಡೆ ರೆಸಿಸ್ಟೆನ್ಸ್ ಇದೆ ಅಂತ ಅನ್ಕೊಂತೀನಿ, ಓಕೆನಾ? ಸೊ ಈಗ ನಾನು ಮಾರ್ಕೆಟ್ ಅಲ್ಲಿ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ಬಂದಾಗ ಏನ್ ಮಾಡ್ಬೇಕು? ಫಸ್ಟ್ ಥಿಂಗ್, ಮಾರ್ಕೆಟ್ ಇಲ್ಲಿಗೆ ಬಂದಾಗ ಇಲ್ಲಿ ಬೈ ಮಾಡ್ಲಿಕ್ಕೆ ನೋಡ್ಬೇಕು, ಇಲ್ಲಿ ಮಾರ್ಕೆಟ್ ಹೋದಾಗ ಸೆಲ್ ಮಾಡ್ಲಿಕ್ಕೆ ನೋಡ್ಬೇಕು, because this is resistance. ಇಲ್ಲಿ ಏನ್ ಶಾರ್ಟ್ ಮಾಡಿದ್ದಾರೆ ಜನ, ಓಕೆ, ಈಗ ಆಲ್ರೆಡಿ ರೆಸಿಸ್ಟೆನ್ಸ್ ಹತ್ರ ಮಾರ್ಕೆಟ್ ಬಂದಾಗ ಪ್ರೈಸ್ ರಿಜೆಕ್ಷನ್ ಆಗಿ ಕೆಳಗಡೆ ಬೀಳ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಇಲ್ಲೇನು ಜನ ಸೆಲ್ ಮಾಡಿದ್ದಾರೆ, ಅವರು ಪ್ರಾಫಿಟ್ ಬುಕ್ಕಿಂಗ್ ನ ಕೆಲವೊಬ್ರು ಸಾಕು ಸಾಕು ಅಂತ ಬೇಗ ಬುಕ್ ಮಾಡ್ಬಿಡ್ತಾರೆ, ಇನ್ನು ಕೆಲವೊಬ್ರು ಬಿಗ್ ಟಾರ್ಗೆಟ್ ಮಾಡಬಹುದು ಅಂತ ಇಲ್ಲಿ ತನಕನೂ ವೇಟ್ ಮಾಡ್ತಾ ಇರ್ತಾರೆ. ಸೊ ಇಲ್ಲಿ ಸೆಲ್ ಮಾಡಿದವರು ಇಲ್ಲಿಗ ಬೈ ಮಾಡಬೇಕು. ಸೊ ಇದೇನಾಯ್ತು? ಶಾರ್ಟ್ ಕವರಿಂಗ್ ಆಯ್ತು. ಶಾರ್ಟ್ ಮಾಡಿದವರು ಅವರ ಪೊಸಿಷನ್ ನ ಕವರ್ ಮಾಡ್ತಾರೆ, ಶಾರ್ಟ್ ಕವರಿಂಗ್ ಆಯ್ತು. ಸೊ ಅದೇ ತರ ಇಲ್ಲಿ ಎಷ್ಟೋ ಜನ ಇಲ್ಲಿ ಬೈ ಸೆಲ್ ಮಾಡದೇ ಇರೋರು ಇಲ್ಲಿ ಬೈ ಮಾಡ್ಲಿಕ್ಕೋಸ್ಕರ ವೇಟ್ ಮಾಡ್ತಿರ್ತಾರೆ. ಸೊ ಹಾಗಾಗಿ ಮಾರ್ಕೆಟ್ ಇಲ್ಲಿಗೆ ಬಂದಾಗ ಮತ್ತೆ ಮಾರ್ಕೆಟ್ ಮೇಲ್ಗಡೆ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಓಕೆನಾ? ಸೊ ಈಗ ನಾವು ಈ ಐಡೆಂಟಿಫೈ ಯಾವ ತರ ಮಾಡಬಹುದು ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್? ನಿಮ್ಗೂ ಗೊತ್ತಿರೋ ಪ್ರಕಾರ ನಮ್ಗೆ ಎಷ್ಟೋ ಟೂಲ್ಗಳಿದಾವೆ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ನ ಐಡೆಂಟಿಫೈ ಮಾಡ್ಲಿಕ್ಕೆ ನಮ್ಗೆ ಎಷ್ಟೋ ಟೂಲ್ಗಳು ಕೂಡ ಇದಾವೆ. ಹಾಗೆ Market Pathshala ದಲ್ಲಿ ಒಂದು ಬ್ಯೂಟಿಫುಲ್ ಆಗಿರೋ ಸಪೋರ್ಟ್ ಅಂಡ್ ರೆಸಿಸ್ಟೆನ್ಸ್ ನ ಆಟೋಮೆಟಿಕ್ ಆಗಿ ಕ್ಯಾಲ್ಕುಲೇಷನ್ ಮಾಡ್ಕೊಂಡು 3 minutes, 5 minutes, 15 minutes, 30 minutes, 1 hour, 4 hour, 5 hour ಪ್ರತಿ ಒಂದು ಬರೋ ತರ ಮಾಡಿದೀವಿ. ಸೊ ಈಗ ನಾನು ಆ ಟೂಲ್ ನ ಯಾವ ತರ ಉಪಯೋಗಿಸ್ಕೋಬೇಕು ಅನ್ನೋದನ್ನ ಹೇಳ್ತಾ ಇದ್ದೀನಿ.